ಎಲ್ಲರಿಗೂ ನಮಸ್ಕಾರ, welcome back to A P G vlogs. So ಇವತ್ತೇನೈತಿ ಇದ್ರದ್ದು ಹಂದ್ರ ತಪ್ಲ ತರಕ್ಕೆ ಹೋಗೋದು ಕಾರ್ಯ ಐತಿ. ಸೊ ಇವತ್ತಿನ ಒಂದು ಕಾರ್ಯಕ್ಕೆ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಕತ್ತಾರ. ನಮ್ಮ ಪಪ್ಪಾನು ಕೂಡ ರೆಡಿ ಮಾಡಾಕತ್ತಾರ. ನಮ್ಮ ದೊಡ್ಡ ಒಳಗೆ ಚಹಾ ಕುಡಿಯಾಕತ್ತಾಳ. ಚಹಾ ಹೆಂಗಾಗೈತೆ ಅಂತ ಕೇಳ್ಕೊಂಬರೋಣ್ರಿ. ಹಾ, ಚಹಾ ಇವಾಗ ಫಸ್ಟ್ ಕಾಂಪ್ಲಿಮೆಂಟ್, ಚಹಾ ಕಾಂಪ್ಲಿಮೆಂಟ್ನ ನಮ್ಮ ಪಪ್ಪ ಕೊಟ್ಟು ಹೋಕಾರ. ಪಾಪ ಚಹಾ ಹೆಂಗಾಗಿತ್ತ? ಹಾ ಪಾಪ,
ಚಾ ಸೂಪರ್ ಚಾ, ಖಡಕ್ ಚಾ, ಉತ್ತರ ಕರ್ನಾಟಕದ ಭಾರಿ ಚಾ ಆಗಿತ್ತು.
ಖಡಕ್ ಮಾಡಿದ್ ಯಾರು ಅಂತಂದು ಇವಾಗ ಒಳಗ್ ಹೋಗಿ ಕೇಳೋಣ್ರಿ. ಇವಾಗ ಚಾ ಯಾರ್ ಮಾಡಿದ್ರು ಅಂತ ಕೇಳಕ್ಕಿಂತ ಮುಂಚೆ ಇವತ್ತು ಚಾ ಹೆಂಗಾಗೈತಂತಂದ ಗಂಡಿನ ತಾಯಿ ಅವರು ಏನದು ಮೇನ್ ಹೀರೋಯಿನ್ ಇವ್ರೇ.
ಚುಟ್ಲೆ ಹೇಳ್ತಾನ ನನ್ನ ಗಂಡ ಅಂತ. ಹ್ಮ್.
ಸೊ ಇವ್ರು ಕೇಳೋಣ ಚಾ ಹೆಂಗಾಗೈತಂತಂದು.
ಸೂಪರ್. ನಮ್ ತಂಗಿ ಸೂಪರ್ ಚಾ ಮಾಡಿದ್ದಾಳ್ರೆ, ಒಂದ್ ಗುಟಕ್ ಕುಡಿದ್ರ ಸಾಕು, ಮತ್ತೆ ಹೆಚ್ಚಿಗೆ ಕುಡಿದ ಬೇಡ.
ತಲೆನೋವೆಲ್ಲ ಹೋಗುತ್ತೆ,
ಮೈಂಡ್ ಫ್ರೆಶ್.
ಹಾ, ಇನ್ನೊಂದ್ ಏನೋ ಹೇಳಿದ್ರು, ಕೇಟಿ ಚಾ,
ಮೈಂಡ್ ಫ್ರೆಶ್.
ಸೂಪರ್ ಚಾ.
ಕೇಟಿ ಚಾ ಕುಡ್ದಾರ.
ಹಾ, ಕೇಟಿ ಕೇಟಿ.
ಹಾ, ಕೇಟಿ ಚಾಯ್ ಕುಡ್ದಾರ.
ಹಾ, ಕೇಟಿ.
ಸೊ ಯಾರ್ ಮಾಡಿದ್ರು ಅಂತ ಕೂಡ ರಿವೀಲ್ ಮಾಡ್ಬಿಟ್ರು. ಅವರು ಇಲ್ಲೇ ಇದ್ದಾರೆ, ಚಾ ಕುಡಿಯುತ್ತಿದ್ದಾರೆ. ಅವ್ರು ಮಾತಾಡಲ್ಲ ಅನ್ಸುತ್ತ. ಮದುಮಗನೇ ಕೇಳೋಣ ಚಾ ಹೆಂಗಾಗಿತ್ತು ಅಂತ.
ಸೂಪರ್.
ನಾನ್ ಚಾನೇ ಕುಡ್ದಿಲ್ಲ ಇನ್ನು, ಇನ್ನು ಕೇಳಲಿಕ್ಕೆ ಇಲ್ಲಿಂದ.
ಸುಮ್ ಸುಮ್ನೆ ಹೇಳ್ತಾನ ನೋಡು, ಎರಡೆರಡ್ ಸತಿ ಆಯ್ತು ಚಾ ಇವಾಗ.
ಎರಡೆರಡು ಸತಿ ಯಬ್ಬಾ, ಏ ಟೀ ಓನ್ಲಿ ಒನ್ ಟೈಮ್ ಅಷ್ಟೇ.
ಡೈಲಾಗ್ ಹೊಡಿ.
ಹಾ, ನೆಕ್ಸ್ಟ್ ನಮ್ಮ ಅತ್ತೆ ಕಡೆ.
ಸೂಪರ್ ಸೂಪರ್ ಚಾ. ಟೀ ತಲೆನೋವೇ ಇರೋದೆಲ್ಲ ಹೊರಟೋಗುತ್ತೆ ಕುಡಿದ್ರೆ, ಸೂಪರ್ ಆಗಿತ್ತು.
ಹ್ಮ್, ಇವತ್ತಿನ ಚಾ ಕಾಂಪ್ಲಿಮೆಂಟ್ ನೋಡಿದ್ರಲ್ಲ ಎಷ್ಟು ಸಖತ್ತಾಗಿ ಕೊಟ್ರು ಅಂತಂದ. ಇವಾಗ ಏನೈತಿ, ಎಲ್ಲಾರು ಪಟ್ ಪಟ್ ರೆಡಿ ಆಗಿ
ಅದ್ರಾಗ ಒಂದ್ ಎರಡು ಏಲಕ್ಕಿ ಲವಂಗ ಹಾಕಿ ಸೂಪರ್ ಚಾ ಮಾಡಿದ್ರ ಅಂತ ಹೇಳು. ನೀನ್ ಹೇಳ್ಬೇ ಡೈಲಾಗ್.
ಇನ್ನು ಇಲ್ಲಿ ಡಿಸ್ಕಷನ್ ನಡೀತಾನೆ ಇರುತ್ತೆ ಚಾ ಬಗ್ಗೆ. ಆಮೇಲೆ ನಮ್ ದೊಡ್ಡಪ್ಪ ಕೂತಿದ್ದಾರೆ, ದೊಡ್ಡಪ್ಪ ಚಾ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ದೊಡ್ಡಪ್ಪ, ಚಾ ಹೆಂಗಾಗಿತ್ತು ಇವತ್ತ?
ಚಾ ಸೂಪರ್ ಆಗಿತ್ತು. ಬಿಸ್ಕಿಟು ಚಾ ಆಗಿದೆ. ಇನ್ನು ಬೆಳಗ್ಗೆ ಬಿಸ್ಕಿಟ್.
ಇವತ್ತು ಬೆಳಗ್ಗೆ? ಹಾ, ನೆಕ್ಸ್ಟ್ ಅಣ್ಣ.
ಆ.
ನಂಬರ್ ಒನ್.
ನಂಬರ್ ಒನ್ ಚಾ. ನಮ್ಮ ಅಜ್ಜಿ ಸು ಏನೋ ಥಂಡಿ ಜಾಸ್ತಿ ಆಗೈತಲ್ಲ, ಸೊ ಬಿಸಿ ಬಿಸಿ ಚಾ ಕುಡ್ದು ಕೂತಿದ್ದಾರೆ ಇವಾಗ. ಸೊ ಎಲ್ಲಾರು ಪಟ್ಟಂತ ರೆಡಿ ಆಗ್ಬಿಟ್ಟು ಇವಾಗ ಹಂದ್ರ ತಪ್ಲನ ತಗೊಂಡು ಪೂಜೆ ಮಾಡ್ಕೊಂಬರಕ ಹನುಮಪ್ಪನ ಗುಡಿಗೆ ಹೊಂಟೇವಿ. ಸೊ ಡೊಳ್ಳನ್ನು ತಗೊಂಡು ಹೊಂಟಿದ್ವಿ. ಡೊಳ್ಳಿನ ಸಪ್ಳನು ನಿಮ್ಗೆ ನೆಕ್ಸ್ಟ್ ಕೇಳಿಸುತ್ತಾ ಹೋಗುತ್ತಾ. ಸಿಕ್ಕಾಪಟ್ಟೆ ಜೋರಾಗಿ ಊರು ತುಂಬ ಎಲ್ಲ ಅಗಸಿ ಒಳಗೆ ಹಾಸಿ ಹನುಮಪ್ಪನ ಗುಡಿಗೆ ಹೊಂಟಿದ್ವಿ ಎಲ್ಲರೂ ಮನೆ ಮಂದಿ ಎಲ್ಲರೂ ಸೇರಿ. ಸೊ ಆರತಿನ ಹಿಡ್ಕೊಂಡು ಡೊಳ್ಳನ್ನ ತಗೊಂಡು ಆಮೇಲೆ ಮದುಮಗನ್ನು ಕೂಡ ಕರ್ಕೊಂಡು ನಾವು ಹನುಮಪ್ಪನ ಗುಡಿಗೆ ಹೋಗಿ ಅಲ್ಲಿ ಹಂದ್ರ ತಪ್ಲನ ಪೂಜೆ ಮಾಡಿಸ್ಕೊಂಡು ಬರೋದು ಅಂತ ಹೇಳಿ ಆಗಿತ್ತು. ಸೊ ನಮ್ಮ ಕಡೆ ಈ ಒಂದು ಹಂದ್ರ ತಪ್ಲ ಹಾಕೋದನ್ನ ಯಾವ ಥರ ಮಾಡ್ತೇವೆ ಅನ್ನೋದು ಈ ವ್ಲಾಗ್ನಾಗ ತಿಳಿಸ್ಕೊಡ್ತೇವೆ. ಸೊ ಮಾರ್ನಿಂಗ್ ಟೈಮ್ ಚಹಾ ಕತಿ ಆಯಿತು, ಇವಾಗಿನ ಟೈಮ್ ಏನೈತಿ ಹಂದ್ರ ತಪ್ಲ ತರೋದು. ಸೊ ನೋಡ್ರಿ, ಅಗಸೆ ಒಳಗಿಂತ್ರ ನಾವು ಡೊಳ್ಳನ್ನ ತಗೊಂಡು ಪೂರ್ತಿ ಬರಾಕತ್ವಿ.
ಸೊ ನೋಡಿದ್ರಲ್ಲ ಪೂರ್ತಿ ಡೊಳ್ಳಿನ ಸಪ್ಪಳ ಎಲ್ಲ ಎಷ್ಟು ಜೋರಾಗಿತ್ತಂತ. ಸೊ ಇಲ್ಲೆಲ್ಲ ಹಂದ್ರ ತಪ್ಲನ ಈ ಥರ ಜೋಡಿಸಿಟ್ಟಿರ್ತೈತಿ. ಆಮೇಲೆ ಅಲ್ಲಿ ಹೋಗಿ ಇಲ್ಲೇ ಡೊಳ್ಳು ಬಾರಿಸ್ತಿರ್ತಾರ, ಅಲ್ಲಿ ಹೋಗಿ ಹನುಮಪ್ಪಗ ಆಮೇಲೆ ಬಸವಣ್ಣಗ ಆರತಿ ಎಲ್ಲ ಮಾಡಿ ದೀಪನೆಲ್ಲ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಅಲ್ಲಿ ನಿಂತು ಕಂಕಣ ಅದನ್ನೆಲ್ಲ ಕಟ್ಕೋಬೇಕು. ಸೊ ಇವಾಗ ನೆಕ್ಸ್ಟ್ ಕಟ್ತಾರೆ ನೋಡ್ರಿ. ಆಮೇಲೆ ಏನೈತಿ ಈ ಕಡೆ ಕೆಳಗೆ ಬಂದು ಹಂದ್ರ ತಪ್ಲನ ಈ ಥರ ಒಟ್ಟೊಟ್ಟಿಗೆ ಮಾಡಿ ಸಪ್ರೇಟ್ ಸಪ್ರೇಟ್ ಮಾಡಿ ಜೋಡಿಸಿ ಒಂದೊಂದು ಹೊರಿ ಅಂತಂದು ಕಟ್ತಾರ. ಕಟ್ಟಿ ಆದ್ಮೇಲೆ ಅದಕ್ಕೂ ಕೂಡ ಪೂಜೆ ಮಾಡ್ತಾರ. ಸೊ ಈ ಕಡೆ ಬಂದು ನೋಡಿದ್ರ ಹನುಮಪ್ಪಗೆಲ್ಲಾನು ಪೂಜೆ ಮಾಡಿ ಊದಿನ ಕಡೆ ಬೆಳಗ್ಗೆ ನಮ್ಮ ಅತ್ತೆ ಆಮೇಲೆ ನಮ್ಮ ಅಂಟಿಯವರೆಲ್ಲರೂ ಪೂಜೆ ಮಾಡಾಕತ್ತಿದ್ರು. ಈ ಕಡೆ ಬಂದು ನೋಡಿದ್ರೆ ನಮ್ಮ ದೊಡ್ಡಮ್ಮ ಅತ್ತಿಗೆ ಕಂಕಣ ಕಟ್ಟಾಕತ್ತಿದ್ರು. ಸೊ ಕಂಕಣಗಳನ್ನೆಲ್ಲ ಕಟ್ಕೊಂಡು ಹಂದ್ರ ತಪ್ಲನ ತೊಗೊಂಡು ಹೋಗ್ಬೇಕು. ಇಲ್ಲಿ ಏನೈತಿ ಮನೆ ಮಂದಿ ಹೆಣ್ಮಕ್ಳಿಗೆಲ್ಲ ಕಂಕಣ, ಆಮೇಲೆ ಗಂಡು ಗಂಡು ಹುಡ್ರಿಗೆಲ್ಲರಿಗೂ ನಮ್ಮ ಮನೆ ಮಂದಿಗೆ ಕಂಕಣಗಳನ್ನ ಕಟ್ಟಿಸ್ಕೋತೇವಿ. ಸೊ ನನಗೂ ಕೂಡ ಕಟ್ಟಿದ್ರು ಕಂಕಣನ. ಸೊ ನನ್ನ ಮಗನಿಗೆ ಕಟ್ಟಲ್ಲ, ಯಾಕಂದ್ರೆ ಅದು ಇನ್ನೂ ಚಿಕ್ಕ ಮಗುವಲ್ಲ, ಅವನಿಗೇನಿಲ್ಲ. ಸೊ ಇಲ್ಲಿ ಅತ್ತ ಮಾವನು ಕೂಡ ಕಂಕಣಗಳನ್ನ ಕಟ್ಟಿದ್ರು. ಸೊ ಈ ಕಡೆ ಬಂದು ನಾನು ನಮ್ಮ ಅಂಟಿಗೆ ಕಟ್ಟಿದೆ. ಇವ್ರು ಬಂದ್ರೆ ಹಂದ್ರ ತಪ್ಲಕ್ಕ ಎಲ್ಲ ಪೂಜೆ ಮಾಡಿ ಆರತಿನೆಲ್ಲ ಬೆಳಗ್ತಾರ. ಅದಾದ್ಮೇಲೆ ಡೊಳ್ಳಿಗೂ ಕೂಡ ಪೂಜೆ ಮಾಡಿ ಆರತಿನೆಲ್ಲ ಬೆಳಗ್ತಾರ. ಸೊ ಇದಿಷ್ಟು ಅದಾದ್ಮೇಲೆ ಎಲ್ಲರೂ ಅಣ್ಣಂದಿರು ಆಮೇಲೆ ಬೀಗರಾಗೋರು ಎಲ್ಲರೂ ಸೇರಿ ಆರತಿನೆಲ್ಲ ಮಾಡಿ ಹಂದ್ರ ತಪ್ಲನ ಇಷ್ಟಿಷ್ಟೇ ಅಂತಂದು ತಗೊಂಡು ಮನೆಗೆ ಹೋಗಬೇಕು. ಸೊ ನಾವು ಕೂಡ ಪೂಜೆನೆಲ್ಲ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ, ಆರತಿನೆಲ್ಲ ಮಾಡಿದ್ವಿ. ಅದಾದಮೇಲೆ ನಮ್ಮಣ್ಣಂದ್ರಿಗೆ ಎಲ್ಲರಿಗೂ ತಿಲಕ ಇಡಬೇಕಲ್ಲ, ಸೂರ್ಯನ ತಿಲಕನ ಎಲ್ಲರಿಗೂ ಹುಡುಗರಿಗೆ ಎಲ್ಲರಿಗೂ ಇಟ್ಟು ಹಂದ್ರ ತಪ್ಲನ ಹೊತ್ಕೊಳಕ ರೆಡಿ ಮಾಡಕ ರೆಡಿ ಮಾಡತ್ತಿದ್ರು ದೊಡ್ಡಮ್ಮ. ಸೊ ಈ ಕಡೆ ನೋಡಿದ್ರೆ ನಮ್ಮ ಪೃಥ್ವಿನ ಪೂರಾ ಮೇಂಟೈನ್ ಮಾಡತ್ತಿದ್ರು ದೊಡ್ಡಮ್ಮ ಅಣ್ಣಗಳೆಲ್ಲಾನು. ಸೊ ಈ ಕಡೆ ಬಂದು ನೋಡಿದ್ರೆ ಡೊಳ್ಳಿಗೂ ಕೂಡ ಪೂಜೆನೆಲ್ಲ ಮಾಡಿ ಆರತಿನ ಬೆಳಗಬೇಕು. ಸೊ ನನ್ನ ಮಗನ ಒಂದು ಇದು ನೋಡ್ರಿ ಯಾವ ಥರ I Q ಯಾವ ಥರ ಐತೆ ಅನ್ನೋದು. ಆ್ಯಕ್ಚುಲಿ ಅಲ್ಲೊಂದು ಆಡ್ಮರಿ ನಿಂತಿತ್ತು, ಅದಕ್ಕೆ ತಪ್ಲ ತಿನ್ನಿಸ್ಬೇಕಲ್ಲ, ಬೇವಿನ ತಪ್ಲನ ಹಿಡ್ಕೊಂಡು ಬಾ ಬಾ ಅಂತೇಳಿ ಅದಕ್ಕೆ ಊಟ ಕೊಡಾಕತ್ತಿತ್ತು. ಪಾಪ ಹಸುವಾಗಿತ್ತೇನೋ ಅಂತಂದು ಅದಕ್ಕೆ ಊಟ ಕೊಡಾಕತ್ತಿತ್ತು. ಸೊ ಈ ಕಡೆ ಬಂದು ನೋಡಿದ್ರೆ ಎಲ್ಲರೂ ಕೂಡ ಡೊಳ್ಳನ್ನ ತಗೊಂಡು ಹಂದ್ರ ತಪ್ಲನ ತಗೊಂಡು ಮನೆಗೆ ಹೊರಟ್ರು ಇವಾಗ. ಸೊ ಹನುಮಪ್ಪನ ಗುಡಿ ನಿಂತ್ರ ಹಂದ್ರ ತಪ್ಲನ ತೊಗೊಂಬಂದು ದೇವಮ್ಮನ ಗುಡಿಗೆ ಅಂದ್ರೆ ದ್ಯಾಮಮ್ಮನ ಗುಡಿಗೆ ಬರಬೇಕು. ಬಂದು ಅಲ್ಲಿ ದೇವಿಯ ಒಂದು ಗುಡಿಗೆ ಏನೈತಿ ಹಂದ್ರ ತಪ್ಲನ ಒಂದು ಸ್ವಲ್ಪ ಸ್ವಲ್ಪ ಹಾಕಬೇಕು. ಅಲ್ಲಿನೂ ಅಲ್ಲಿ ಹಾಕಿ ದೀಪನೆಲ್ಲ ಹಚ್ಚಿ ನಮಸ್ಕಾರ ಮಾಡಿ ಆರತಿನೆಲ್ಲ ಬೆಳಗಬೇಕು. ಸೊ ನಮ್ಮೂರ ಒಂದು ಗ್ರಾಮ ದೇವತೆಯ ಗುಡಿ ನೋಡ್ರಿ ಇದು. ಗ್ರಾಮ ದೇವತೆ ಒಳಗೆಲ್ಲಾನು ಈ ಥರ ಪೂಜೆನೆಲ್ಲ ಮಾಡಿಕೊಂಡು ನಾವು ನೆಕ್ಸ್ಟ್ ಹಾದಿ ಒಳಗೆ ಹಾಸಿ ನಮ್ಮ ಮನೆಗೆ ಹೋಗಬೇಕು. ಎಲ್ಲ ಹಂದ್ರ ತಪ್ಲನ ಈ ರೀತಿ ತೊಗೊಂಬಂದು ಮನೆ ಮುಂದೆ ಎಲ್ಲಾನು ಹಾಕಬೇಕು. ಅಲ್ಲಿ ಕೂಡ ಹೋಗಿ ಪೂಜೆನೆಲ್ಲ ಮಾಡಿ ಹಂದ್ರ ತಪ್ಪನೆಲ್ಲ ಎಳಿಸ್ಕೊಂಡು ಅದಾದ್ಮೇಲೆ ಮನೆ ಮುಂದೆ ಎಲ್ಲ ನೀಟಾಗಿ ಕಟ್ಟಬೇಕು. ಅದಕ್ಕಿಂತ ಮುಂಚೆ ಇಲ್ಲೇನೈತಿ ಲಗ್ನಕ್ಕೆ ಕಟ್ಟೋದಕ್ಕೆ ಎಲ್ಲಾನು ಪ್ರಿಪರೇಷನ್ ನಮ್ಮ ಮಮ್ಮಿ ಮನೆ ಒಳಗೆ ನಾವೆಲ್ಲ ಆ ಕಡೆ ಹೋಗಿದ್ವಿ. ನಮ್ಮ ಮಮ್ಮಿ ಮನೆ ಒಳಗೆಲ್ಲಾನು ಈ ರೀತಿ ಪ್ರಿಪೇರ್ ಮಾಡಿದ್ರು. ಪುರೋಹಿತರು ಕೂಡ ಎಲ್ಲ ಬಂದು ಪೂಜೆಗೆಲ್ಲಾನು ರೆಡಿ ಮಾಡಿದ್ರು. ಲಗ್ನಕ್ಕೆ ಕೂಡ ಈ ತರ ಎಲ್ಲಾನು ಆರತಿ ಗೀರ್ತಿ ಎಲ್ಲ ಮಾಡಿ ಮಂಟಪ ಎಲ್ಲ ಹಾಕಿ ಇಟ್ಟಿದಾರ. ಸೊ ನಮ್ಮ ಮದುಮಗನು ಕೂಡ ಅದಕ್ಕೆಲ್ಲಾನು ಏನೈತಿ ಅಕ್ಕಿಗೆ ಅಕ್ಕಿ ಗಂಟಿಗೆ ಅಕ್ಷತೆ ಗಂಟಿಗೆ ಎಲ್ಲಾನು ಪೂಜೆ ಮಾಡಿದ್ರು. ಸೊ ಹೊರಗಡೆ ಎಲ್ಲ ಅಂದ್ರೆ ಮಂದಿನೆಲ್ಲ ಕರೆಸ್ಬೇಕಲ್ಲ, ಅವ್ರನ್ನೆಲ್ಲ ಕರೆಸಿ ಈಗ ಸೀಕ್ರೆಟ್ ಆಗಿ ನಮ್ಮ ಮಾವನಿಗೆ ಬಣ್ಣ ಹಾಕುವಂತ ಒಂದು ಮೆಷಿನ್ ನಡೆಯಾಕತೈತಿ.
ಮಿಷಿನ್
ಕಂಪ್ಲೀಟ್ ಆಗುತ್ತೋ ಇಲ್ಲೋ ಅಂತ ಕಾದ್ ನೋಡಾಕ್ತೇವಿ. ಅವ್ರು ಮ್ಯಾಲೆ ಸುರ್ಗಿ ನೀರ್ ಬಿಡಾಕ್ ಹೋಗ್ಯಾರ, ನಾವಿಲ್ಲೇ ಬಣ್ಣನೆಲ್ಲ ಪ್ರಿಪೇರ್ ಮಾಡೇವಿ.
ಅಪ್ಡೇಟ್ ಕೊಡ್ತೀವಿ ಸೂನ್.
ಹಾ, ಅಪ್ಡೇಟ್ ಕೊಡ್ತೇವಿ. ಇವರು ಬಣ್ಣ ಹಾಕಕ್ಕ ರೆಡಿ ಆಗಿದ್ದಾರೆ.
ನೀರ್ ಯಾಕೆ ಕೊಡ ಅಂತ ಹೇಳಿ.
ಪಟ್ ಅಂತ ಕರ್ಕೊಂಬರ್ರಿ ಮಾವನ್ನ.
ಆಮಾಗ ಬಣ್ಣ ಗಿಣ್ಣ ಹಾಕಿ ಬಟ್ಟೆ ಎಲ್ಲ ಹಾಳು ಮಾಡ್ತಾರಂತ ನಮ್ಮ ಅತ್ತೆ ಫುಲ್ ಟೆನ್ಷನ್ ಆಗ್ಬಿಟ್ಟಿದ್ದಾರೆ.
ಹಾ. ಓ, ಮತ್ತೆ ಇನ್ನೇನು ಬಟ್ಟೆ ಹಾಕಿ, ಇದು ಬಟ್ಟೆ ಚೆನ್ನಾಗಿರೋ ಬಟ್ಟೆ ಹಾಕಿರ್ತಾರೆ, ಬಣ್ಣ ಎಲ್ಲ ಹಾಕ್ಬಿಟ್ರೆ ವೇ- ಇದಾಗಲ್ವಾ, ವೇಸ್ಟ್ ಆಗುತ್ತೆ.
ಹಾ, ಅಷ್ಟ್ ಇವ್ರಷ್ಟ್ ಹೇಳಿದ್ರು ನಾವೇನ್ ಬಿಡಲ್ಲ, ಇವಾಗ ಹಾಕ್ತೀವಿ.
ಅದಕ್ಕೆ ಆ, ಹಾಕಕ ನಾವು ಬಿಡಲ್ಲ.
ನೋಡಿ, ಇವ್ರು ಅವರು ಕಾಯ್ತಾರಂತೆ, ನಾವು ಹಾಕಕ್ ರೆಡಿ ಆಗಿದ್ದೀವಿ. ಸೊ ಇವಾಗ ಏನೈತಿ, ನಮ್ಮ ಮಾವನ ಕರ್ಕೊಂಬರಕ ಪೂರ್ತಿ ಎಲ್ಲರೂ ಓಡೋಡಿ ಹೋಗಾಕ್ತಿದ್ರು. ಸೊ ನಮ್ಮ ಮಾವ ಫೈನಲಿ ಇಲ್ಲ ಬಿಡಿ ಬಿಡಿ ನಾನೇ ಬರ್ತೀನಿ ನಾನೇ ಬರ್ತೀನಿ ಹಾಕ್ರಿ ಹಾಕ್ರಿ ಅಂತಂದು ಅವರೇ ಬಂದು ಶರಣಾಗಿ ಎಲ್ಲನೂ ಬಣ್ಣನೂ ಪೂರ್ತಿ ಮೈ ಮೇಲೆಲ್ಲ ಹಾಕ್ಸ್ಕೊಂಡ್ಬಿಟ್ರು. ಸೊ ನೋಡ್ರಿ ಇಲ್ಲಿ ಫನ್ನಿಯಾಗಿ ಯಾವ ಥರ ಬಣ್ಣನೆಲ್ಲ ಹಾಕ್ಸ್ಕೊಂಡ್ಬಿಟ್ರು ಅಂತಂದು. ಸೊ ಈ ಒಂದು ಬಣ್ಣನ ಯಾಕೆ ಹಾಕ್ತಾರೆ ಅಂತಂದ್ರೆ ಹಂದ್ರ ತಪ್ಲ ಅಂದ್ರೆ ಹಂದ್ರಗಂಬ ಹಾಕಿ ಹಂದ್ರ ತಪ್ಲನ ಸೋದ್ರ ಮಾವ ಆದವರು ತೊಗೊಂಬರ್ಬೇಕಲ್ಲ. ಸೊ ಅದನ್ನೆಲ್ಲ ತಂದಾದ್ಮೇಲೆ ಅವರಿಗೆ ಬಣ್ಣ ಹೋಗಿ ಸಂಭ್ರಮಿಸೋದೇ ಒಂದು ಇದೊಂದು ಸಂಪ್ರದಾಯ ಅಂತಲೇ ಹೇಳ್ತಿದ್ರು. ಸೊ ಫೈನಲಿ ನಮ್ಮ ಮಾವಂಗೆ ಬಣ್ಣ ಸುರಿದಾಯ್ತು. ಇವಾಗ ಅವ್ರ ಕಡೆಯಿಂದ ಕೇಳೋಣ ಯಾವ ತರ ಎಕ್ಸ್ಪೀರಿಯನ್ಸ್ ಆಯ್ತು ಅವರಿಗೆ ಬಣ್ಣ ಹಾಕ್ಸ್ಕೊಂಡು ಅಂತ. ಮಾವ, ಇವಾಗ ನಿಮಗೆ ಕಲರ್ ಹಾಕಿದ್ದಾರೆ, ನಿಮ್ಗೆ ಏನ್ ಅನಿಸ್ತು?
ತುಂಬಾ ಖುಷಿ ಆಯ್ತು ಅಳಿಯನ್ ಮದುವೆ ಮಾಡಕ್ಕೆ, ಇನ್ನೇನು ತುಂಬಾ ಹ್ಯಾಪಿ.
ಹ್ಯಾಪಿ ಆಯ್ತು.
ಹಾ,
ಹಾ.
ಏನು ಒಂದ್ ಬಟ್ಟೆನೂ ಕೊಟ್ಟಿಲ್ಲ ನನಗೆ.
ಸೊ ನೋಡಿದ್ರಲ್ಲ, ಬಣ್ಣ ಹೊಡ್ಸ್ಕೊಂಡು ಎರಡ್ ತೊಲಿ ಬಂಗಾರ ತಗೊಂಡು ಬಟ್ಟೆನೂ ತಗೊಂಡಿಲ್ಲ ಅಂತ ಹೇಳ್ತಿದ್ದಾರೆ.
ಅಯ್ಯೋ, ಎರಡ್ ಎರಡ್ ತೊಲೆ ತಗೊಂಡಾರ್ರಿ ಬಂಗಾರ.
ಬಾ, ಬಣ್ಣ ಹಾಕ್ಸ್ಕೊಂಡು ಎರಡೆರಡು ತೊಲಿ ಬಂಗಾರ. ಬೆಳಗ್ಗೆ ಎಲ್ಲ ಹಂದ್ರ ತಪ್ಪಲ ಹಾಕುವಂಥ ಕಾರ್ಯಕ್ರಮ ನಡೀತು. ಇವಾಗ ಸಂಜೆನಾಗ ಏನೈತಿ ಒಳಕಲ್ ಪೂಜೆ, ಬೀಸುಕಲ್ಲಿನ ಪೂಜೆ ಮಾಡಬೇಕು. ಸೊ ಅದಕ್ಕೆಲ್ಲನೂ ಪ್ರಿಪ್ರೇಷನ್ ಮಾಡಾಕತ್ತಿದ್ದೆ ಕುಂತು ನಾನು ದೊಡ್ಡಮ್ಮ ಇಬ್ರು ಕೂಡಿ ಅದಕ್ಕೆಲ್ಲನೂ ಡೆಕೋರೇಷನ್ ಮಾಡಾಕತ್ತಿದ್ವಿ. ಸೊ ಇದಿಷ್ಟು ಅದಾದಮೇಲೆ ಎಲ್ಲರೂ ಮುತ್ತೈದೆಗಳು ರೆಡಿಯಾಗಿ ಬಿಸುಕಲ್ಲು ಬೀಸೋದು, ಒನಕೆ ಕುಟ್ಟೋದು, ಆಮೇಲೆ ಪದಗಳನ್ನು ಹಾಡೋದು, ಇವೆಲ್ಲ ಸಿಕ್ಕಾಪಟ್ಟೆ ಇರುವಂಥ ಕಾರ್ಯಕ್ರಮ ಇತ್ತು. ಸೊ ಇದಿಷ್ಟೂ ನಾವು ಎಲ್ಲನೂ ಪ್ರಿಪೇರ್ ಮಾಡ್ಕೋಬೇಕಲ್ಲ ಮೊದಲೇ ಸ್ಟಾರ್ಟಿಂಗೆ. ಸೊ ಅದು ಇದಕ್ಕೂ ಕೂಡ ಓಣ್ಯಾನ ಮಂದಿಗೆಲ್ಲನೂ ಕರೆದಿರ್ತೇವೆ. ಸೊ ಅವರು ಕೂಡ ಬಂದು ಕೂತಿರ್ತಾರ. ಇಲ್ಲಿ ನಮ್ಮ ಮಾವ ಇವಾಗ ಅಂದ್ರ ತಪ್ಲಕ್ಕೆ ಕೊಬ್ಬರಿ ಬಟ್ಲನ ಕಟ್ಟಾಕತ್ತಾರ. ಸೊ ಅವ್ರಿಗೆ ಒಂದ ಕೊಬ್ಬರಿ ಬಟ್ಲನ ಅಲ್ಲೇ ತಿಂದು ಕೆಳಗಿಳಿಬೇಕಂತಂದು ಇಲ್ಲಿ ನಮ್ಮ ಪಾಪ ಕುಂತ ಹೇಳಾಕತ್ತಾರ.
ಕೊಬ್ಬರಿ ಬ ಆ
ಹಾ, ಏನ್ ಪಾಪ?
ಏ ಮಾವ
ಪ್ಯಾಂಟ್ ಇಲ್ಲ, ಶರ್ಟ್ ಇಲ್ಲ, ಜಂಪರ್ ಕೊಟ್ರ, ಬರೀ ಒಂದ್ ಟವಲ್ ಕೊಟ್ರ, ಓನ್ಲಿ ಒಂದ್ ಟವಲ್.
ಹಾಕೊಂಡಿದಾರಲ್ಲ ಗೈಸ್, ಹಾಕೊಂಡಿದಾರೆ ನೋಡಿ, ಅದೇ ಪ್ಯಾಂಟ್ ಅಂಗಿ ಹಾಕೊಂಡಿದಾರಲ್ಲ, ಹಾ ಅದು ಅಂಗಿ ಪ್ಯಾಂಟ್ ನೋಡಿ.
ಹಾ, ಆಲ್ರೆಡಿ ನಾವು ಹಾಕ್ಸಿ ಕರ್ಕೊಂಬಂದು ಕೂರ್ಸಿದೇವಿ ಇಲ್ಲಿ. ಈ ಒಂದು ವ್ಲಾಗ್ ಇಷ್ಟ ಆಗಿತ್ತು, ಇವತ್ತಿನ ಕಾರ್ಯಕ್ರಮ ಇದಾಗಿತ್ತು. ಸೊ ಈ ಒಂದು ವ್ಲಾಗು ಕೂಡ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. So thanks for watching, bye.